ದಪ್ಪ ಆಯ್ತಾ ಹಾವು?
ಸುಮಾರಾಗೈತೆ ಕಣ.
ಹಾಂ.
ಅದಕ್ಕೆ ನಾವು ದಪ್ಪ.
ನೋಡಿ, ನಮಸ್ಕಾರ ಸ್ನೇಹಿತರೆ, ಇವತ್ತಿನ ನನ್ನ ರಕ್ಷಣೆ ಒಂದು ಆಗ ಲೇಔಟ್ನಲ್ಲಿ ಒಂದು ಹಾಸ್ಟೆಲ್ ಇದು, ಲೇಡೀಸ್ ಹಾಸ್ಟೆಲ್. ಆದಷ್ಟು ಈ ಹಾಸ್ಟೆಲ್ಗಳಲ್ಲಿ, ಸ್ಕೂಲ್ಗಳಲ್ಲಿ ಈ ಮಕ್ಕಳುಗಳು ಶೂಗಳು ಬಿಟ್ಟಿರ್ತೀರ, ಮತ್ತು ಈ ಥರ ಎಲ್ಲ ಬಾಕ್ಸಲ್ಲಿ ಒಂದು ಚಪ್ಪಲಿಗಳು ಇಟ್ಕೊಂಡಿರ್ತೀರ. ಅಷ್ಟು ಶೂಗಳು ಈ ಥರ ಎಲ್ಲ ಇಡೋಕ್ಕೆ ಹೋಗ್ಬಿಡಿ, ಆ ಹಾಸ್ಟೆಲಾಗಲಿ ಸ್ಕೂಲ್ಗಳಲ್ಲಾಗಲಿ. ಈಗ ಇದ್ರೊಳಗಡೆ ಹಾವಿದೆ, ಬನ್ನಿ ತೋರಿಸ್ತೀನಿ. ದೂರ ಇರಿ, ನಾನು ತೋರಿಸ್ತೀನಿ. ಯಾಕೆ ವಾ?
ಒಳಗೆ ಹೋಗೋದೆ ನೋಡು. ಏನ ಚಪ್ಪಲಿಗಳು ನಿಮ್ಮ ಎಷ್ಟು ಸ್ಟ್ಯಾಂಡ್ ಅಂತ ತಿಳ್ಕೊಂಬಿಟ್ಟಿದ್ದಾರೆ ನೀವು? ಆ?
Rat snake baby, beautiful. ಆದಷ್ಟು ಹುಷಾರಾಗಿರಿ, ಸೇಫ್ ಆಗಿರಿ, ಓಕೆನಾ? ಮನೆ ಹೊರಗಡೆ ಹೋಗೋಣ. ಕೇರೆ ಹಾವು ಮರಿ. ಹಾಂ, ನೋಡಿ, ಈ ಶೂಗಳು ಯಾರು ನಿಮ್ದೇನಾ? ಶೂಗಳು, ಚಪ್ಪಲಿಗಳು ಆದಷ್ಟು ಮೇಲೆ ಇಟ್ಕೊಳ್ಳಿ, ಕಬೋರ್ಡ್ ಮೇಲೆ ಇಡಬೇಕು. ಉಷಾ ಮೇಡಮ್ ಅಂತನಾ? ಪ್ಲೀಸ್ ಅಂದರೆ ಇದು ಕೂಡ ಪ್ಯಾಕ್ ಮಾಡಿ ಇವ್ರಿಗೆ ಆದಂಥ ಸೂಟಬಲ್ ನೇಚರ್ಗೆ ರಿಲೀಸ್ ಮಾಡೋಣ. ಜಾಸ್ತಿ ಸ್ನೇಹಿತರೆ, ಮೂರಿದೆ ಇದರಲ್ಲಿ. ಒಂದು ಲೇಡೀಸ್ ಹಾಸ್ಟೆಲ್ನಲ್ಲಿ, ಆ ಮೂರು ರಿಲೀಸ್ ಆಯಿತು. ಜಾಸ್ತಿ.